ಅಲೆಮಾರಿ ಚನ್ನದಾಸರ ಈರಮ್ಮ ಗಂಡ ಮೂಕಪ್ಪನವರ ಗುಡಿಸಲು ಸುಟ್ಟು ಭಸ್ಮವಾಗಿದೆ. ಇವರು ಮೂಲತಃ ಯಲಬುರ್ಗಾ ತಾಲೂಕಿನ ಲಿಂಗನಬಂಡಿ ಗ್ರಾಮದವರಾಗಿದ್ದು, ಹೊಟ್ಟೆಪಾಡಿಗೆ ಕುಷ್ಟಗಿ ಪಟ್ಟಣದ ಕೊಪ್ಪಳ ರಸ್ತೆಯ ಪಕ್ಕದಲ್ಲಿ ತಾತ್ಕಾಲಿಕವಾಗಿ ಗುಡಿಸಲು ಹಾಕಿಕೊಂಡು ವಾಸವ ಮಾಡ್ತಾ ಇದ್ರು. ಯಲಬುರ್ಗಾದ ಸ್ಥಳೀಯ ಶಾಸಕರೇ ಇಂತಹ ಅಲೆಮಾರಿ ಜನರ ಜೀವನದ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಬೇಕಿದೆ. ದಿನನಿತ್ಯ ಹಳ್ಳಿಗಳಿಗೆ ಸುತ್ತಾಡಿ ವ್ಯಾಪಾರ ಮಾಡುವ ಈರಮ್ಮ ಗಂಡ ಮೂಕಪ್ಪನವರ ಪರಿಸ್ಥಿತಿ ಬಹಳ ಗಂಭೀರವಾಗಿದೆ ಎಂದು ಹೇಳಲಾಗಿದೆ. ಸರ್ಕಾರ ಕೊಡುವ ಅಕ್ಕಿನೂ ಇಲ್ಲ, ಪಡಿತರ ಚೀಟಿ ಸಹ ಇಲ್ಲದೆ ಒಂದು ಒಪ್ಪತ್ತಿನ ಊಟಕ್ಕೂ ಕಷ್ಟಪಡುವ ಸ್ಥಿತಿ ಇವರದಾಗಿದೆ. ಸುಮಾರು ಎರಡು ಮೂರು ವರ್ಷಗಳ ಕಾಲ ಇವರು ಇಲ್ಲೇ ವಾಸ ಮಾಡ್ತಾ ಇದ್ರು. ರಾತ್ರಿ ಸುಮಾರು ಹನ್ನೆರಡು ಗಂಟೆಗೆ ಆಕಸ್ಮಿಕವಾಗಿ ಮೇಣದ ಬತ್ತಿ ತಗಲಿ ನಲವತ್ತು ಸಾವಿರರಿಂದ ಐವತ್ತು ಸಾವಿರ ರೂಪಾಯಿ ಸ್ಟೇಷನರಿ ಸಾಮಗ್ರಿ ಹಾಗೂ ಜಂಪಿಂಗ್ ಸುಟ್ಟು ಕರಕಲಾಗಿದ್ದಾವೆ ಎಂದು ಹೇಳಬಹುದು. ಸಂಬಂಧಪಟ್ಟ ಅಧಿಕಾರಿಗಳು ಯಾವ ರೀತಿ ಶಿಸ್ತು ಕ್ರಮಕ್ಕೆ ಮುಂದಾಗ್ತಾರೆಂದು ಕಾದು ನೋಡಬೇಕಾಗಿದೆ.
ಎಷ್ಟು ಗಂಟೆಗೆ ಆಯ್ತು?
ಹನ್ನೆರಡು ಗಂಟೆ.
ಹನ್ನೆರಡು ಗಂಟೆಗೆ.
ಹ್ಞೂ.
ನೀವೇನು ಮಾಡ್ತಿದ್ರಿ ಅವಾಗ?
ನಿದ್ದೆ ನಿದ್ದೆ ಅಂತ ಆಗ್ತಿತ್ತು, ಆ ಮಕ್ಕೊಂಬಿಟ್ಟಿದ್ದೆಪ್ಪ. ಅದು ಹಿಂಗೆ ಆತಿನಿದ್ದು ನೋಡೇ ಇಲ್ಲ ನಾವು ಹೊರ್ಗೆ ಮಕ್ಕೊಂಬಿಟ್ಟು.
ಅದು ಹೆಂಗೆ ಯಾರು ಹಚ್ಚಿದ್ರಾ ಅಥವಾ ಏನು?
ಇಲ್ಲ, ಮ್ಯಾ
ಮೇಣ ಬತ್ತಿಟ್ಟಿದ್ರೆ?
ಹ್ಞೂ, ಮ್ಯಾಣ ಬತ್ತಿ.
ಹಾಂ ಹಾಂ ಹಾಂ. ನೀವು ನೋಡ್ಕೊಂಡಿಲ್ಲ ನೀವು ಅದು?
ಇಲ್ಲ, ನೋಡಿ ನೋಡ್ಕೊಂಡಿಲ್ಲ.
ಯಾವ ಊರಮ್ಮ ನಿಮ್ಮದು?
ನಮ್ದು ನಿಂಗಲ್ ಬಂಡಿ.
ಯಾವ ಮಂದಿ ನೀವು?
ಚೆನ್ನದಾಸ.
ಅಲೆಮಾರಿ ಚಂದಾಸ್ತರದ ಅದು.
ಹ್ಞೂ.
ಹ್ಞೂ, ಅದ್ರಾಗೇನು ಏನಾರು ಇತ್ತ? ಮಾಲು ಪಾಲು ಇತ್ತಾ?
ಹ್ಞೂ, ಮಾಲು ಇತ್ತು, ಮಾಲು ಇತ್ತು.
ಹಾಂ,
ಮಾಲು ಬಟ್ಟೆ ಎಲ್ಲ, ರೊಕ್ಕ ಪಕ್ಕ ಎಲ್ಲ
ರೊಕ್ಕ ಪಕ್ಕ ಇದ್ದವು ರೀ.
ರೊಕ್ಕ ಎಷ್ಟಿದ್ವು ಅದರಲ್ಲಿ?
ರೊಕ್ಕ
ರೊಕ್ಕ ಭಾಳ ಇದ್ದವು.
ಎಷ್ಟಿದ್ವು?
ಒಂದು ಅಂತ ಇರೋ ಸಾವಿರ ಇಪ್ಪತ್ತು ಸಾವಿರದಾಗ ಒಂದು ಅಷ್ಟು ಒಂದು ಐದು ನಾಲ್ಕೈದು ಸಾವಿರ ಉಳ್ದನವ.
ಹಾಂ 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 ನಾಲ್ಕೈದು ಸಾವಿರ ಉಳ್ದಾವ. ಇಪ್ಪತ್ತು ಸಾವಿರ ರೂಪಾಯಿದಾಗ ಎಲ್ಲ ಸುಟ್ಟು ಒಂದು ನಾಲ್ಕೈದು ಸಾವಿರ ರೂಪಾಯಿ ಉಳ್ದಾವ.
ಹ್ಞೂ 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 ಎಲ್ಲರೂ ಸುಟ್ಟ ಮೇಲೆ ನೋಡ್ತಿದ್ವಿ.
ನೀವು ಆಮೇಲೆ ನೋಡ್ಕೊಂಡಿದ್ದೀರಿ ನೀವು ಹಿಂಗೆಲ್ಲ ಸುಟ್ಟು ಕರ್ಕಲ ಅದಕ್ಕೆ. ಹ್ಞೂ ಹ್ಞೂ ಇಲ್ಲಿ ಎಷ್ಟು ಎಷ್ಟು ವರ್ಷ ಆಯ್ತು ಆಮೇಲೆ ಇರಾಕತ್ ನೀವು?
ಮೂರ್ನಾಲ್ಕು ವರ್ಷ ಆತು.
ಹ್ಞೂ, ಮೂರು ಹ್ಞೂ ಮೂರು
ಮೂರು ನಾಲ್ಕು ವರ್ಷದಿಂದ ಇಲ್ಲೇ ಮಾಡಾಕತ್ತೀರಿ. ಹ್ಞೂ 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 ಎಲ್ಲ ಸುಟ್ಟೋಗ್ಬಿಟ್ಟಿದೆ ಇದು. ಯಾರು ಮತ್ತೆ ಯಾರು ಬಂದಿದ್ರ ರಾತ್ರಿ? ಎಷ್ಟು ಗಂಟೆಗೆ ಬಂದಿದ್ರು? ಯಾರು ಟಿ ವಿಯವ್ರು ಬಂದಿದ್ರ?
ಪೊಲೀಸರು ಬಂದಿದ್ರು ಸರ್ ಒಂದಿಬ್ರು.
ಹ್ಞೂ, ಒಲೆ.
ಟಿ ವಿಯವ್ರು ಯಾರು ಬಂದಿಲ್ಲ ರೀ.
ಟಿ ವಿಯವ್ರು ಯಾರು ಬಂದಿಲ್ಲ, ಪೋ ಪೊಲೀಸರು ಬಂದಿದ್ರ?
ಪೊಲೀಸರು ಒಂದಿಬ್ರು ಬಂದಿದ್ರು. ಹ್ಞೂ.
ಹ್ಞೂ, ಎಷ್ಟು ಗಂಟೆಗೆ ಬಂದಿದ್ರು ಅವರು?
ಒಂದು ಹನ್ನೊಂದು ಹನ್ನೊಂದು ನಲ್ವತ್ತೈದು ಹಿಂಗೆ ಸರ್.
ಬೆಂಕಿ ಹತ್ತಿದಾಗ ಬಂದಿದ್ರು ಅವರು?
ಹಾಂ, ಬೆಂಕಿ ಐತೆ ಸ್ವಲ್ಪ ಆರ್ಸೋಗಿದ್ದ ಸರ್.
ಹಾಂ, ವಿಡಿಯೋ ಮಾಡ್ಕೊಂಡು ಹೋಗಿದಾರ?
ಮಾಡಿರೋ ಸ್ವಲ್ಪ ನಾವು ಸ್ವಲ್ಪ ಆರ್ಸೋ ಗದ್ದಲಾಗಿದ್ವಿ ಸರ್.
ಇಲ್ಲ ಇಲ್ಲ,
ಹಾಂ, ಅಲ್ಲ, ಒಟ್ಟು ಒಟ್ಟು ಬಂದು
ಅವ್ರೇನೋ ಫೋನ
ಮಾಡ್ಕೊಂಡ್ರೆ
ವಿಡಿಯೋ ಗಿಡಿಯೋ ಮಾಡ್ಕೊಂಡು ಫೋಟೋ
ಫೋನ್ ಹಿಡ್ಕೊಂಡಿದ್ರಿ, ಮಾಡಿರ್ಬೇಕು ರೀ
ಹಾಂ.
ಫೋಟೋ ಗಿಟೋ.
ಮೋಸ್ಟ್ಲಿ.
ಹಾಂ ಹಾಂ ಆಯ್ತು. ಒಟ್ಟು ಪೊಲೀಸರು ಮಾಹಿತಿ ತೊಗೊಂಡು ಹೋಗಿದ್ದಾರೆ ನಿಮಗೆ?
ಹ್ಞೂ
ಹಾಂ, ಬೆಳಗ್ಗೆ ಬಂದು ಭೇಟಿಯಾಗಿ ಅಂತ ಹೇಳಿದ್ರು.
ಹ್ಞೂ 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 ಆಯ್ತು ಆಯ್ತು. ಎಲ್ಲ ಸುಟ್ಟೋಗಿದೆ ನೋಡಿ.
ಇತ್ತು ಸರ್, ಅದು ಒಂದು ಮೂವತ್ತು ನಲ್ವತ್ತು ಸಾವಿರ ಮಾಲ್ ಇತ್ತು.
ಹ್ಞೂ, ಮೂವತ್ತ್ನಾಲ್ಕು ಸಾವಿರ ರೂಪಾಯಿ ಮಾಲಿತ್ತು, ಎಲ್ಲ
ಹ್ಞೂ ಮಾಲು
ಹಾಂ,
ಸುಟ್ಟೋಗಿದೆ.
ಇತ್ತು ನಾವು. ಹ್ಞೂ
ಅವೆಲ್ಲ ಅವು ಪ್ಲಾಸ್ಟಿಕ್ ಐಟಮ್ ಜೋಗೇರ್ ಸಾಮಾನು ಸರ.
ಹ್ಞೂ ಹ್ಞೂ ಇವೆಲ್ಲ ಎಲ್ಲ ಮಾಲಿಂದ ಇದೆ, ಎಲ್ಲ ಮಾಲಿಡೋದು ಇದು.
ಹ್ಞೂ, ಎಲ್ಲ ಮಾಲಿಂದ ಭಾಳಷ್ಟು ಮಾರಿ.
ಹಾಂ, ಎಲ್ಲ ಮಾಲ್ ಇಡೋದು ಸರ್.
ಹ್ಞೂ ಹ್ಞೂ.
ಜಂಪಿಂಗ್ ಪಂಪಿಂಗ್ ಹೋಗಿದ್ದು ಸುಟ್ಬಿಟ್ಟು.